Good morning friends. YouTube ನನಗೆ ಹೇಳ್ತಾ ಇದೆ, ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬು ಮಾಡೋದು ಮರ್ತು ಬಿಡ್ತಿದ್ದೀರಾ ಅಂತ ಯೂಟ್ಯೂಬು ನನಗೆ ಹೇಳ್ತಾ ಇದೆ. ಅದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಹಾಯ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವರ್ಬು ಅಥವಾ ಕ್ರಿಯಾಪದಗಳನ್ನು ಮುಂದುವರೆದ ಭಾಗವನ್ನು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ನಾನು ನಿನ್ನೆ ವರ್ಬ್ನಲ್ಲಿ 12 ಟೈಪ್ಸು ಅಥವಾ 12 ಪ್ರಕಾರಗಳನ್ನು ಹೇಳಿದ್ದೆ. ಆದರೆ ನಾನು ಎಲ್ಲ 12 ಟೈಪ್ಸ್ನ ಅಥವಾ 12 ಪ್ರಕಾರಗಳನ್ನ ವಿಸ್ತಾರವಾಗಿ ಹೇಳಿದ್ದಿಲ್ಲ, ನಿಮಗೆ ಕೇವಲ ತೋರಿಸಿದ್ದೆ ನಿನ್ನೆ. ಇವತ್ತು ವರ್ಬನ್ನ ಮೊದಲನೇ ಟೈಪು ಆರ್ ಫಸ್ಟ್ ಟೈಪು ಇದು ಟ್ರಾನ್ಸಿಟಿವ್ ವರ್ಬ್ಸ್ ಅಂತ ಆಗುತ್ತೆ. ಇಲ್ಲಿ ನಮಗೆ ಅಂದರೆ ಇದರಲ್ಲಿ ಟ್ರಾನ್ಸಿಟಿವ್ ವರ್ಬಲ್ಲಿ ಯಾವುದೇ ಸೆಂಟೆನ್ಸು ಮಾಡಬೇಕಾದ್ರೆ ಇಲ್ಲಿ ಅವಶ್ಯವಾಗಿ ಬೇಕಾಗೋದು ಕರ್ಮಪದ. ಟ್ರಾನ್ಸಿಟಿವ್ ವರ್ಬು ಅಂದರೆ ಸೆಂಟೆನ್ಸಲ್ಲಿ ಕರ್ಮಪದ ಅಥವಾ ಆಬ್ಜೆಕ್ಟು ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಸಬ್ಜೆಕ್ಟು ಅಂದರೆ ಕರ್ತೃ ಹಾಗೆ ಕ್ರಿಯಾಪದ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಒಟ್ಟಾಗಿ ಹೇಳ್ಬೇಕಾದ್ರೆ ನಿಮ್ಮ ರಚನೆ ಮಾಡುವ ಸೆಂಟೆನ್ಸು ಕರೆಕ್ಟ್ ಇರಬೇಕಾದ್ರೆ ನೀವು ಟ್ರಾನ್ಸಿಟಿವ್ ವರ್ಬನ್ನು ಇಟ್ಟುಕೊಂಡು ಮಾಡಿದ್ರೆ ಸೆಂಟೆನ್ಸು ಪರ್ಫೆಕ್ಟು ಅಥವಾ ಪರಿಪೂರ್ಣ ಆಗುತ್ತೆ ಅಂತ ಹೇಳುತ್ತಾ ಟ್ರಾನ್ಸಿಟಿವ್ ವರ್ಬ್ಗೆ ಸಂಬಂಧಪಟ್ಟ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ನೋಡ್ಕೊಳ್ಳಿ. ಇಲ್ಲಿ ಎಕ್ಸಾಂಪಲ್ ನಂಬರ್ 1 ಹೇಳ್ತಾ ಇದ್ದೀನಿ, he had a friends. ಅಂದರೆ ಇಲ್ಲಿ ಸಬ್ಜೆಕ್ಟು ವರ್ಬು ಹಾಗೆ ಅಬ್ಜೆಕ್ಟ್ ಇದೆ. ಇಲ್ಲಿ ಸಬ್ಜೆಕ್ಟಲ್ಲಿ ಹೇಳ್ಬೇಕಾದ್ರೆ ಹಿ ಅಂತಿದೆ, ಹ್ಯಾಡ್ ಅನ್ನೋದು ವರ್ಬ್ ಆಗುತ್ತೆ, ಫ್ರೆಂಡ್ಸು ಅನ್ನೋದು ಅಬ್ಜೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಒಟ್ಟಾಗಿ ಹೇಳ್ಬೇಕಾದ್ರೆ he had a friends ಅಂದರೆ ಅವನಿಗೆ ಸ್ನೇಹಿತರು ಇದ್ದರು ಅಂತ ಆಗುತ್ತೆ. Next example number 2, she committed mistake. She committed a mistake ಅಂದರೆ ಅವಳು ಒಂದು ತಪ್ಪು ಮಾಡಿದಂತಾಗುತ್ತೆ. ಇಲ್ಲಿ ಎ ಅಂದರೆ ಒಂದಂತಾಗುತ್ತೆ. ಮುಂದುವರೆದು ಎಕ್ಸಾಂಪಲ್ ನಂಬರ್ 3 ಅಲ್ಲಿ ಹೇಳ್ತಾ ಇದ್ದೀನಿ, she wasted a lot of money. She wasted lot of money ಅಂದರೆ ಅವಳು ತುಂಬ ಹಣ ಖಾಲಿ ಮಾಡಿದಂತಾಗುತ್ತೆ. ನಿಮಗೆ ಟ್ರಾನ್ಸಿಟಿವ್ ವರ್ಬನ್ನ ಪೂರ್ತಿಯಾಗಿ ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ. ಎಕ್ಸಾಂಪಲ್ ಮೂಲಕ ನಿಮಗೆ ಟ್ರಾನ್ಸಿಟಿವ್ ವರ್ಬ್ ಏನಂತ ಗೊತ್ತಾಯಿತು ಅಂದರೆ ನಿಮ್ಮ ಸೆಂಟೆನ್ಸು ಕರ್ತೃ ಕರ್ಮ ಕ್ರಿಯೆ ಇದ್ದರೆ ಅದು ಕರೆಕ್ಟ್ ಆಗುತ್ತೆ. ಅದೇ English ಲ್ಲಿ ಹೇಳ್ಬೇಕಾದ್ರೆ subject plus verb plus object ಇದ್ದರೆ ಅದೇ ಟ್ರಾನ್ಸಿಟಿವ್ ವರ್ಬನ್ನು ಉಪಯೋಗ ಮಾಡಿದಂಗೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು next verb type ನೋಡೋಣ. Next verb type is intransitive verbs. Intransitive verbs ಅಂದರೆ ಇಲ್ಲಿ ಇವುಗಳಿಗೆ ಅಂದರೆ ಇಂಟ್ರಾನ್ಸಿಟಿವ್ ವರ್ಬಲ್ಲಿ ಕರ್ಮಪದ ಅಥವಾ ಆಬ್ಜೆಕ್ಟು ಬೇಕಾಗಿಲ್ಲ.
ಅಂದರೆ ಇಲ್ಲಿ ಆಬ್ಜೆಕ್ಟು ಬೇಕಾಗೋದೇ ಇಲ್ಲ, ಡೈರೆಕ್ಟಾಗಿ ಸಬ್ಜೆಕ್ಟು ಪ್ಲಸ್ಸು ವರ್ಬು ಇದ್ರೆ ಸಾಕು. ಅಂದರೆ ಇಲ್ಲಿ ಕರ್ತೃ ಮತ್ತು ಕ್ರಿಯಾಪದ ಇದ್ದರೆ ಸಾಕು ಅಂತ ಹೇಳ್ತಾ ಇದ್ದೀನಿ. ಆದ್ದರಿಂದ ಇವುಗಳಿಗೆ ಇಂಟ್ರಾನ್ಸಿಟಿವ್ ವರ್ಬ್ಸ್ ಅಂತ ಆಗುತ್ತೆ. ಇಂಟ್ರಾನ್ಸಿಟಿವ್ ವರ್ಬ್ಸ್ ಅಂತ ಅನ್ಕೋಬೇಕಾಗತ್ತೆ, ತಿಳ್ಕೊಬೇಕಾಗತ್ತೆ ಅಂತ ಹೇಳ್ತಾ ಇದ್ದೀನಿ. ಈಗ ನಾನು ಇಂಟ್ರಾನ್ಸಿಟಿವ್ ವರ್ಬ್ಸಲ್ಲಿ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲ ಎಕ್ಸಾಂಪಲು, ನಮ್ಮ ಎಕ್ಸಾಂಪಲ್ ನಂಬರ್ 1ರಲ್ಲಿ ಹೇಳ್ತಾ ಇದ್ದೀನಿ. He cried more ಅಂದರೆ ಅವನು ತುಂಬ ಅತ್ತ ಅಂತಾಗುತ್ತೆ. ಹಿ ಅನ್ನೋದು ಸಬ್ಜೆಕ್ಟು, ಕ್ರೈಡು ಅಥವಾ ಕ್ರಿಯೆ ಅಂತಾಗುತ್ತೆ. ಕ್ರೈಡು ಅನ್ನೋದು ವರ್ಬ್ ಆಗುತ್ತೆ, ಹಿ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ಮೋರ್ ಅಂದರೆ ಹೆಚ್ಚು ಅಂತಾಗುತ್ತೆ, ತುಂಬ ಅಂತಾಗುತ್ತೆ. ಇಲ್ಲಿ ಕೇವಲ ಸಬ್ಜೆಕ್ಟು ಪ್ಲಸ್ ಆ್ಯಂಡ್ ವರ್ಬ್ ಇದೆ ನೋಡ್ಕೊಳ್ಳಿ. ನಂತರ ಸೆಕೆಂಡ್ ಎಕ್ಸಾಂಪಲ್ ನಂಬರ್ 2 ಹೇಳ್ತಾ ಇದ್ದೀನಿ. She came late ಅಂದರೆ ಅವಳು ತಡವಾಗಿ ಬಂದಂತಾಗುತ್ತೆ. ಇಲ್ಲಿ ಶಿ ಅನ್ನೋದು ಸಬ್ಜೆಕ್ಟ್ ಆಗುತ್ತೆ, ಕೇಮ್ ಅಂದರೆ ಇದು ವರ್ಬ್ ಆಗುತ್ತೆ, ಲೇಟ್ ಅಂತ ಹೇಳ್ತಾ ಇರೋದು ಆಬ್ಜೆಕ್ಟಿವ್ ಅನ್ಬೋದು ಅನ್ಕೋತೀನಿ. ನಂತರ ಎಕ್ಸಾಂಪಲ್ ನಂಬರ್ 3ಯಲ್ಲಿ they are running ಅಂದರೆ ಅವರು ಓಡುತ್ತಿದ್ದಾರೆ ಅಂತಾಗುತ್ತೆ. ಇಲ್ಲಿ ದೇ ಅನ್ನೋದು ಸಬ್ಜೆಕ್ಟು, ರನ್ನಿಂಗ್ ಅಂದರೆ ವರ್ಬ್ ಆಗುತ್ತೆ. ಇಲ್ಲಿ ಮತ್ತೊಮ್ಮೆ ಸಬ್ಜೆಕ್ಟು ಪ್ಲಸ್ ವರ್ಬ್ ಇದೆ ಅಂತ ಅಂದ್ಕೊಳ್ಳಿ. ನೆಕ್ಸ್ಟ್ ಎಕ್ಸಾಂಪಲು ನಂಬರ್ 4 ಹೇಳ್ತಾ ಇದ್ದೀನಿ. He laughed ಅಂದರೆ ಅವನು ನಕ್ಕಂತಾಗುತ್ತೆ. ಹಿ ಅನ್ನೋದು ಸಬ್ಜೆಕ್ಟು, ಲಾಫ್ ಅಂದರೆ ವರ್ಬು, ಲಾಫ್ಡು ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ಒಟ್ಟಾಗಿ ಹಿ ಲಾಫ್ಡ್ ಅಂದರೆ ಅವನು ನಕ್ಕಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 5 ಹೇಳ್ತಾ ಇದ್ದೀನಿ. She screamed ಅಂದರೆ ಅವಳು ಭಯದಿಂದ ಚೀರಿದಂತಾಗುತ್ತೆ. ಅವಳು ಭಯದಿಂದ ಚೀರಿದಳು ಅನ್ನೋಕ್ಕೆ ನಮ್ಮ English ಲ್ಲಿ she screamed ಅಂತಾಗುತ್ತೆ. ಇಲ್ಲಿ ಕೂಡ ಸಬ್ಜೆಕ್ಟು she ಇದೆ. ಸ್ಕ್ರೀಮ್ ಅಂದರೆ ಚೀರಿದಂತಾಗುತ್ತೆ, ಸ್ಕ್ರೀಮ್ಡ್ ಅಂದರೆ ಭಯದಿಂದ ಚೀರಿದಂತಾಗುತ್ತೆ, ಭಯದಿಂದ ಚೀರಿದ ಅಥವಾ ಚೀರಿದ ಅಂತಾಗುತ್ತೆ. ಇಲ್ಲಿ ನೀವು ನೋಡ್ಕೊಳ್ಳಿ, ಸಬ್ಜೆಕ್ಟು ಆ್ಯಂಡ್ ವರ್ಬ್ ಇದೆ ಅಷ್ಟೇ, ಮತ್ತೇನಿಲ್ಲ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟು ಟೈಪು ಆಫು ವರ್ಬು ನೋಡೋಣ, ಮುಂದೆ ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನೆಕ್ಸ್ಟು ಟೈಪು ಆಫು ವರ್ಬಲ್ಲಿ ನಂಬರ್ 3 ಹೇಳ್ತಾ ಇದ್ದೀನಿ. Ditransitive verbs, ditransitive verbs ಅನ್ಬೋದು, ಡೈ ಟ್ರಾನ್ಸಿಟಿವ್ ವರ್ಬ್ಸ್ ಅನ್ಬೋದು. ಸಾಮಾನ್ಯವಾಗಿ ಡೈ ಟ್ರಾನ್ಸಿಟಿವ್ ವರ್ಬ್ ಅಂತ ಆಗುತ್ತೆ. ಅಂದರೆ ಇಲ್ಲಿ ಇವು ಎರಡು ಕರ್ಮಗಳು ಅಥವಾ ಆಬ್ಜೆಕ್ಟನ್ನು ಕೇಳ್ತವೆ ಅಂದ್ಕೊಳ್ಳಿ. ಅಂದರೆ ಇಲ್ಲಿ ನೀವು ಮಾಡುವ ಸೆಂಟೆನ್ಸಲ್ಲಿ ಎರಡು ಕರ್ಮಪದ ಇರಬೇಕಾಗತ್ತೆ. ಎರಡು ಆಬ್ಜೆಕ್ಟು ಒಂದೇ ವಾಕ್ಯದಲ್ಲಿದ್ದರೆ ಮೊದಲ ಆಬ್ಜೆಕ್ಟು ಅಂಡು ಇಂಡೈರೆಕ್ಟ್ ಆಬ್ಜೆಕ್ಟ್ ಆಗುತ್ತೆ.
ಮತ್ತೆ ಮಾಡ್ತೀನಿ, ಎರಡು ಅಂದರೆ ಎರಡು ಆಬ್ಜೆಕ್ಟು ಅಥವಾ ಕರ್ಮಪದ ಒಂದೇ ವಾಕ್ಯದಲ್ಲಿದ್ದರೆ ಮೊದಲ ಆಬ್ಜೆಕ್ಟು ಅದನ್ನು ನಾವು ಇಂಡೈರೆಕ್ಟ್ ಆಬ್ಜೆಕ್ಟ್ ಅನ್ಬೇಕಾಗುತ್ತೆ. IO ಅಂತ ತೋರಿಸಿದ್ದೀನಿ. ನಂತರ ಆಬ್ಜೆಕ್ಟು ಅಂದರೆ ನಂತರ ಕರ್ಮಪದಕ್ಕೆ ನಾವು ಡೈರೆಕ್ಟು ಆಬ್ಜೆಕ್ಟ್ ಅನ್ಬೇಕು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ DO ಅಂತ ತೋರಿಸ್ತಾ ಇದ್ದೀನಿ. ವಾಕ್ಯಗಳಲ್ಲಿ IO ಮತ್ತು DO ಇರೋದು ನಮ್ಮ ಡೈಲಿ ಟ್ರಾನ್ಸಿಟಿವ್ ವರ್ಬ್ಗೆ ಉಪಯೋಗ ಆಗುತ್ತೆ. ಆದರೆ ನಾವು ಇಲ್ಲಿ ಹೇಳ್ತಾ ಇರೋದು IO and DO ಇವನ್ನ ನಾವು ಚಲನದಲ್ಲಿ ಉಪಯೋಗ ಮಾಡ್ಬೇಕಾದ್ರೆ ಅವು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಮೂವ್ ಆಗ್ತಿರ್ತವೆ. ಅಂದರೆ ಇಂಡೈರೆಕ್ಟು ಆಬ್ಜೆಕ್ಟು, ಡೈರೆಕ್ಟು ಆಬ್ಜೆಕ್ಟು ಕನ್ನಡದಲ್ಲಿ ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಅವು ಟು ಅಥವಾ ಫಾರ್ನ ಉಪಯೋಗ ಮಾಡಿಕೊಂಡು ಮೂವ್ ಆಗ್ಬೇಕಂತ ಹೇಳ್ತದೆ. ಅಂದರೆ ತಿಳಿಸ್ತಾ ಇದೆ ಅಂದ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟ ಎಕ್ಸಾಂಪಲ್ನ ಹೇಳಿದ್ರೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಎಕ್ಸಾಂಪಲ್ಲು ನಂಬರ್ 1 ಹೇಳ್ತಾ ಇದ್ದೀನಿ. He gave me a book or ಅಥವಾ he gave a book to me. ಅಂದರೆ ಇಲ್ಲಿ ಟು ಅಂತ ಬಂದಿದೆ. ಮತ್ತೆ ಹೇಳ್ತೀನಿ, he gave me a book or he gave a book to me ಅಂದರೆ ಅರ್ಥ ಕನ್ನಡದಲ್ಲಿ ಅವನು ನನಗೆ ಒಂದು ಪುಸ್ತಕ ಕೊಟ್ಟು ಅಂತಾಗುತ್ತೆ. ಇಲ್ಲಿ ಟು ಅನ್ನೋದು ಆ್ಯಡ್ ಆಗಿದೆ ಅಂದ್ಕೊಳ್ಳಿ. ನೆಕ್ಸ್ಟು ಎಕ್ಸಾಂಪಲ್ ನಂಬರ್ 2 ಹೇಳ್ತಾ ಇದ್ದೀನಿ. He wrote her a letter ಅನ್ಬೋದು ಅಥವಾ she wrote letter to her ಅಂತಾಗುತ್ತೆ. ಅಂದರೆ ಅರ್ಥ ಕನ್ನಡದಲ್ಲಿ ಅವನು ಅವಳಿಗೆ ಒಂದು ಪತ್ರ ಬರೆದಂತಾಗುತ್ತೆ. ಇಲ್ಲಿ ಟು ಅಂತೂ ಆ್ಯಡ್ ಆಗಿದೆ ಅಂದ್ಕೊಳ್ಳಿ ಅಥವಾ ಟು ಬಂದಿದೆ ಅಂದ್ಕೊಳ್ಳಿ. ಅಂದರೆ ಇಲ್ಲಿ ನೀವು ಎರಡರಲ್ಲಿ ಯಾವುದೇ ಒಂದು ಸೆಂಟೆನ್ಸ್ ಮಾಡಿದರೂ ಕರೆಕ್ಟ್ ಆಗುತ್ತೆ. ಅಲ್ಟಿಮೇಟ್ಲಿ ಅವನು ಅವಳಿಗೆ ಒಂದು ಪತ್ರ ಬರೆದಂತಾಗುತ್ತೆ. ನಂತರ ಎಕ್ಸಾಂಪಲ್ ನಂಬರ್ 3 ಹೇಳ್ತಾ ಇದ್ದೀನಿ. Mother made us food or mother made food for us ಅಂತಾಗುತ್ತೆ. ಇಲ್ಲಿ ಫಾರ್ ಬಂದಿದೆ. ಮೇಲಿನ ಟೂ ಎಕ್ಸಾಂಪಲಲ್ಲಿ ಅಂದರೆ ಮೇಲೆ ಹೇಳಿದ ಎರಡು ಎಕ್ಸಾಂಪಲ್ ಟು ಬಂದಿದೆ. ಆದರೆ ಎಕ್ಸಾಂಪಲ್ ನಂಬರ್ 3ಯಲ್ಲಿ ಫಾರ್ ಬಂದಿದೆ. ಇದನ್ನ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ತಾಯಿಯು ನಮಗೆ ಊಟ ತಯಾರಿಸುವಂತಾಗುತ್ತೆ. ಇಲ್ಲಿ ಮೇಡು ಅಂದರೆ ತಯಾರು ಮಾಡಿ ಇದೆ ಅಂತಾಗುತ್ತೆ. ಮೇಕ್ ಅನ್ನೋದು ಪ್ರೆಸೆಂಟ್ ಟೆನ್ಸು, ಮೇಡ್ ಅನ್ನೋದು ಪಾಸ್ಟ್ ಅಂತಾಗುತ್ತೆ. ಅಂದರೆ ಮೇಕ್ ಅನ್ನೋದು ವರ್ತಮಾನ ಕಾಲ, ಮೇಡು ಅನ್ನೋದು ಭೂತಕಾಲ ಅಂತ ಹೇಳೋಕ್ಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎಕ್ಸಾಂಪಲ್ ನಂಬರ್ 4ರಲ್ಲಿ, ಎಕ್ಸಾಂಪಲ್ ನಂಬರ್ 4ರಲ್ಲಿ ಹೇಳ್ತಾ ಇದ್ದೀನಿ. She brought him a doll ಅಥವಾ she brought a doll for him. ಅಂದರೆ ಅವನು ಅವಳಿಗಾಗಿ, ಸಾರಿ, ಅವಳು ಅವನಿಗಾಗಿ ಒಂದು ಗೊಂಬೆಯನ್ನು ಕೊಂಡಳು ಅಂತಾಗುತ್ತೆ.
ಇಲ್ಲಿವರು ಹೇಳಿದ್ದು ನಿಮಗೆ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ಉಪಯೋಗ ನೋಡ್ಕೊಳ್ಳಿ. ಎಕ್ಸಾಂಪಲ್ ನಂಬರ್ 3ಯಲ್ಲಿ ಆ್ಯಂಡ್ 4ಅಲ್ಲಿ ಫಾರ್ ಉಪಯೋಗ ಮಾಡಿದ್ದೀನಿ. ಹಾಗೆ ಎಕ್ಸಾಂಪಲ್ ನಂಬರ್ 1ಲ್ಲಿ ಆ್ಯಂಡ್ 2 ಅಲ್ಲಿ 2 ಅಂತ ಉಪಯೋಗ ಮಾಡಿಕೊಂಡು ಹೇಳಿದ್ದು ಕೂಡ ಕರೆಕ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮುಂದುವರೆದು ಎಕ್ಸಾಂಪಲ್ಲು ನಂಬರ್ 4ಅಲ್ಲಿ, ಅಂದರೆ ಸಾರಿ, ವರ್ಬಿನಲ್ಲಿ ಮುಂದಿನ ಟೈಪು ನೋಡೋಣ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾಳೆ ನಾವು ರಿಫ್ಲೆಕ್ಸಿವ್ ವರ್ಬ್ ಬಗ್ಗೆ ತಿಳ್ಕೊಳ್ಳೋಣ ಅಂತ ಹೇಳ್ತಾ ಈಗ ಮುಗಿಸ್ತಾ ಇದ್ದೀನಿ. ಅಂದರೆ ನಾಳೆ ಬೆಳಗ್ಗೆ ಮತ್ತೆ ಸಿಗೋಣ. ಆಗ ಇನ್ನೊಂದಿರುವ ವರ್ಬ್ ಬಗ್ಗೆ, ಅಂದರೆ ಕ್ರಿಯಾಪದಗಳ ಬಗ್ಗೆ ಮುಂದುವರೆದ ಭಾಗವನ್ನು ನೋಡೋಣ, ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳ್ತಾ ಇದ್ದೀನಿ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಸಹಾಯ ಮಾಡಿ, ಲೈಕ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ನೀವು ಖುಷಿ ಮಾಡ್ತಾ ಇದ್ದೀನಿ. ಲಾಸ್ಟ್ ಮಾಡಿ. Thank you very much.